ನಿಮ್ಮ ರೌಡಿಸಮ್ ನನ್ನ ಹತ್ರ ತೋರ್ಸಕ್ ಬರಬೇಡಿ. Don't try to show your rowdyism on with me.
ಮಾನ ಮರ್ಯಾದೆ ಏನೂ ಇಲ್ಲ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ?
ಮೋದಿಗೆ ಇದ್ ಮಾಡಿ, ಸಪೋರ್ಟ್ ಮಾಡಿ ಮಾಡಿ ಬರ್ತಿಲ್ಲ.
ಅಕ್ಕ ತಂಗಿರೆ, ಅಣ್ಣ ತಮ್ದಿರೆ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಮೋದಿ ಅಂತವ್ರು ಅಂತ ಮನುಷ್ಯತನ ಇಲ್ಲ ನಿಮ್ಗೆ. ಏ, ಅಲ್ಲಾಹು ಅಕ್ಬರ್!
ಬುರುಡೆ ಚೆಂಡಾಡ್ಬಿಡ್ಬೇಕು ಅವಾಗ ನಾವು. ಇನ್ನು ಕಳ್ಳಕ ಬೀಜ ತಿಂತಾ ಇದ್ದಾರೆ ಬೇರೆಯವ್ರು ಅನ್ಕೊಂಡಿದ್ದೀರೋ ಹೇಗೆ ಎಲ್ಲರೂ?
ಯಾರಿಗೂ ಏನು ಗೊತ್ತಾಗಲ್ಲ ಅಂತ.
ಹೇಗೆ ಅನ್ಕೊಂಡಿದ್ದೀರಿ ನೀವೆಲ್ಲ? ಹೇಳೋದು ಹೇಳಬಿಡೋದು ಬಾಯಿಗೆ ಬಂದಂಗೆ. ಆಮೇಲೆ ಇದು ನನ್ನ ವೈಯಕ್ತಿಕ.
ಯಾರು ಮಾತಾಡಬಾರ್ದು, ಯಾರು ಗಪ್ ಚಿಪ್ ಅನ್ಬಾರ್ದು, ಅರ್ಥ ಆಯ್ತಾ? ಇನ್ಸ್ಪೆಕ್ಟರ್, ನಾ ತೊಳೆ ರೂಮ್ಗೆ ಹಾಕಿ ಬೀಗ ಹಾಕಿ.
ಇದಕ್ಕಿಂತ ಹೆಚ್ಚು ಗಾಂಚಲಿ ಮಾಡಿದ್ರೆ ನಮಗೂ ಗೊತ್ತಿದೆ ನಿಮಗೆ ಪಾಠ ಹೆಂಗೆ ಕಲಿಸ್ಬೇಕು ಅಂತ, ಕಲಿಸ್ತೀವಿ.
ಈ ಕುತಂತ್ರಿ khadeema congress ವಿರುದ್ಧ ಧ್ವನಿಯಾಗೋಣ. ಇದನ್ನ ಎಲ್ಲೆಡೆ ಶೇರ್ ಮಾಡೋಣ. ನಾವೆಲ್ಲ.